Hey guys, welcome back to new vlog guys. ಈಗ ನಾನು ನಮ್ಮಪ್ಪ ಅಮ್ಮ ಜೊತೆಗೆ ನಮ್ಮ ದೊಡ್ಡಪ್ಪ ಈಗ ನಮ್ಮ ಜಮೀನ್ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಬರ್ತಿದೀವಿ ಗೈಸ್. ಸುಮ್ಮನೆ ಹಂಗೆ ನೋಡ್ಕೊಬಿಟ್ಟು ಬರೋಣ ಅಂತ. ಈಗ ಸಂಡೇ ಬೇರೆ ಅಲ್ವಾ, ನಮಗೂ ಈಗ ಕಾಲೇಜ್ ಏನೂ ಇಲ್ಲ, ಇನ್ನೇನು ಫ್ರೀ ಬೇರೆ ಇದ್ದೆ. ಅದಕ್ಕೆ ನಮ್ಮಮ್ಮ ನೀನು ಬಾ ಅಂತ ಅಂದರು. ನಮ್ಮಮ್ಮ ನಿಂತು ನಿಂತಲ್ಲೇ ಕನ್ಸ್ ಕಾಣ್ತಿರ್ತಾರಪ್ಪ. ನಮ್ಮ ಚಾಲಿ ನೋಡಿ ಬಡ್ಕತವನೆ ಪಾಪ. ವಾ, ಟಚ್ ಆಗಿತ್ತು, ಹಂಗೆ ತಾಗಿತ್ತಷ್ಟೇ. ಫೋನೆಲ್ಲ ತಾಂಡ್ರ ಪಾಪ.
ಹಾಂ, ಊರಿಗೆ ಗೊತ್ತು ಗೊತ್ತು. ಆ ಗದ್ದೆ ಗಿದ್ದೆ ಅದು ಭತ್ತ ಬೆಳೆದಿರಲ್ಲ, ಹಾಂ ಅಲ್ವಾ? ಆ ಬೈ ಐತಾ ಸತ್ತಾಯ್ತಾ? ಹೌದಾ? ಯಾರು ನಿಮ್ಮ ನಿಮ್ಮವ್ರಿಗೆ? ಈ ಕಡೆ ನಿಮ್ದು, ಆ ಕಡೆ ನಮ್ದು.
ಈ ಕಡೆ ಅಂತ ಕೇಳಿದ್ವಿ.
ತಿನ್ ಬರ್ತೀನಿ ತಡಿ ಸ್ವಲ್ಪ. ನೀಟಾಗಿ ನೀನು ಸಣ್ಣ ಹಾಂ, ಅದರಿಂದ ನೋಡು ಅಲ್ಲಿ ಲಾಸ್ಟ್ ವರ್ಷ ಅಲ್ಲಿ ಇದು ನೀರು ಹಂಗೆ ಟಾರ್ಪಲ್ ಸಾಸ್ಕೊಂಡು ಯಾರಿಗಾರು ತಳ್ಳೋವರೆಗೂ
ಗೈಸ್, ಬಿಸಿಲು ರವ ರವ ಅಂತ ಹೊಡಿತಾನೆ ಐತೆ. ಈಗ ಬನ್ನಿ, ಈಗ ಹೊರಡೋಣ. ಸ್ವಲ್ಪ ತಂಗೆ ಮಾತುಕತೆ ಎಲ್ಲ ಮಾತಾಡಿ, ಅಂದರೆ ಜಮೀನು ವಿಚಾರ ಎಲ್ಲ ಮಾತಾಡಿ ಇವಾಗ ನಾವು ಹೋಗ್ತಿದ್ದೀವಿ ನಮ್ಮ ಮನೆ ಕಡೆಗೆ ಗೈಸ್. ಕಾರ್ ಒಳಗಡೆ ಎಷ್ಟು ಬೆಚ್ಚಗೆ ಆಗ್ತೈತೆ ಅಂದರೆ, ಬೆಚ್ಚಗೆ ಅನ್ನೋದಕ್ಕಿಂತ ಫುಲ್ಲು ಸುಡ್ತೈತೆ ಗುರು, ಕೂರಕ್ಕೆ ಆಯ್ತಿಲ್ಲ. ಏನಕ್ಕಂದ್ರೆ ಕಾರ್ ಫುಲ್ಲು ಬಿಸಿಲಲ್ಲೇ ನಿಂತೈತೆ ಅವಾಗ್ಲಿಂದ. ಒಂದು ಪಕ್ಷ ಬಿಸಿಲಲ್ಲಾದ್ರೂ ನಿಲ್ಬೋದು, ಹಿಂಗೆ ಕಾರ್ ಒಳಗಡೆ ಬಂದು ಕೂರಕ್ಕೆ ಆಗಲ್ಲ.
ಅಲ್ಲ, ಇಲ್ಲಿ ಇಲ್ಲೆಲ್ಲ ಲೇಔಟ್ ಆಗ್ಬಿಡವು ಎಷ್ಟೊತ್ತಿಗೆ.
ರೋಡ್ ರೋಡ್ ಬರುತ್ತೆ ಕಣದೇಣ, ಇಲ್ಲೆಲ್ಲ ರೋಡ್ ಬರುತ್ತೆ.
ಹ್ಞೂ, ಲೇಔಟು ಇಲ್ಲೆಲ್ಲ ಆಗ್ಬಿಡವು.
ಹಾಂ ಹಾಂ
ಈ ಕೆರೆ ಇರೋದ್ರಿಂದ ಲೇಔಟ್ ಇಲ್ಲ ಆಗಿಲ್ಲ, ಅದಕ್ಕೆ ಬಿಟ್ಕೊಂಡಿರೋದು. ಅಲ್ಲೆಲ್ಲ ಆಗಿದಾವ ರೋಡು, ಅಲ್ಲಿ ಗದ್ದೆ ಗದ್ದೆ ಒಳಗೆಲ್ಲ ಆಗ್ಬಿಟ್ಟವ ಅಲ್ಲಿ, ಅಲ್ಲಿಂದ ಆಚೆಗೆ.
ಹಾಂ ವಾ
ಗೈಸ್, ಮನೆಗೆ ಬಂದ ತಕ್ಷಣ ನಮ್ಮಪ್ಪ ಶೆಡ್ಡಿಗೆ ಕಾರ್ ನಿಲ್ಸಿದ್ರು. ಆಮೇಲೆ ಮತ್ತೆ ಶೆಡ್ಡಿಂದ ಕಾರ್ ತೆಗೆದ್ವಿ. ಏನಕ್ಕೆ ಅಂದರೆ ಈಗ ನಾವು ಹೋಗ್ತಿರೋದು ಮಳಲಿ ಕಡೆಗೆ. ಸ್ವಲ್ಪ ಕೆಲಸ ಇತ್ತು ಗೈಸ್. ಏನಕ್ಕಂದ್ರೆ ಅಲ್ಲಿ ಸ್ವಲ್ಪ ಪೇಂಟ್ ಹೊಡೆಯೋದು ಸ್ವಲ್ಪ ಕೆಲಸ ಇತ್ತು. ಅದಕ್ಕೆ ಪೇಂಟ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವು. ಅದಕ್ಕೆ ಅಲ್ಲಿ ನಮ್ಮ ಮನೆ ಹತ್ರ ಪೇಂಟ್ರು ಬಂದಿದ್ರು. ಅವ್ರು ಪೇಂಟ್ರನ್ನ ಕರ್ಕೊಂಡು ಹೋಗೋಣ, ಅಲ್ಲಿ ಸ್ವಲ್ಪ ಕೆಲಸ ಇದೆಯಲ್ಲ ಅದನ್ನು ತೋರ್ಸೋಣ ಅವ್ರಿಗೆ, ಜೊತೆಗೆ ಮನೆನೂ ತೋರ್ಸೋಣ ಅಂದ್ಬಿಟ್ಟೀಗ ಅವ್ರನ್ನೂ ಕರ್ಕೊಂಡೀಗ ನಮ್ಮ ಮಳಲಿ ಕಡೆಗೀಗ ಹೋಗ್ತಿದ್ದೀವಿ.
ಎಲ್ಲಿ ಸ್ವೀಟು?
ರಿಸಲ್ಟ್ ಬರಲಿ ಅನ್ನ.
ಯಾಕೆ ನೋಡ್ಲಿಲ್ವಾ?
ನೋಡಿಲ್ಲ, ಈಗ ಬಂದು ನೋಡಿಲ್ಲ.
ಅಜ್ಜಿ ಏನ್ ಪ್ರೇಮ್ ಕುಮಾರ್
ಚೆನ್ನಾಗಿದ್ದಾರಮ್ಮ?
ಹಾಂ, ಚೆನ್ನಾಗಿ.
ಯಾವ ಬಂದ್ರೆ?
ಮೊನ್ನೆ ಬಂದೆ.
ಹೌದಾ? ಎಲ್ರಿ ರಮೇಶನ, ಚಿಕ್ಕ ರಮೇಶನ?
ಏನಪ್ಪ, ಚೆನ್ನಾಗಿದ್ಯಪ್ಪ?
ಹ್ಞೂ ಗೈಸ್, ನಮ್ಮ ಗಾನವಿದಂತೂ ಟೆಂತ್ ಫೈನಲ್ ಎಕ್ಸಾಮ್ ಎಲ್ಲ ಮುಗಿಸೋಳೆ. ಯಾವ ಸಬ್ಜೆಕ್ಟ್ ಫೇಲ್ ಆಗತ್ತೆ ಗಾನ?
ಯಾವ್ದು ಆಗಲ್ಲ.
ಹಾಂ, ಇಷ್ಟು ಜೋಶಲ್ಲಿ ಹೇಳ್ತಿದ್ಯಾ, ವಿಡಿಯೋ ಮಾಡ್ತಿದ್ದೀನಿ ಅಂತಾನ?
ಯಾವ್ದು ಆಗಲ್ಲ. ಹ್ಮ್. ಇಲ್ಲ.
ಗೈಸ್ ಇಲ್ಲಿ ನೋಡಿ, ಇಲ್ಲಿ ಸಿಯಾ ಮಲ್ಗೋಳೆ ಸಿಯಾ. ಮತ್ತೆ ಅಜ್ಜಿ
ಎಲ್ಲ ಮಕ್ಕಳು ಪಾಸ್ ಮಾಡ್ಕೊತವೆ ಅಂತ ಈ ಸಲ.
ವಾ
ಅಶೋಕ ನೋಡ್ಕೊ ಬಸಪ್ಪ, ಅಶೋಕ ಈಗ ನಮ್ಮ
ಅಲ್ಲಿ ನೋಡ್, ಅತ್ತೆ ಬಂದೈತೆ.
ಏ ಕಂಟು ಕೊಟ್ಕೊಬಿಟ್ಲು
ಅತ್ತೆ ಬಂದೈತೆ, ಅತ್ತೆ ಬಂದೈತೆ, ಎದ್ದಾಳದಲ್ವ ಮಗ? ಅಲ್ಲಿ ನೋಡಿ ಯಾರು ಬಂದೈತೆ.
ಬಲಮೈಗೆ ಇಟ್ಟಿದ.
ಯಾರದು? ಮಾಮ.
ಚಿರುಮಾಮ ಎಲ್ಲವ? ಚಿರುಮಾಮ ಚಿರುಮಾಮ ಇಲ್ಲ, ಅಮ್ಮ ಇಲ್ಲ, ಅಮ್ಮ ಶಿ ಅಮ್ಮ ಇಲ್ಲ.
ಒಡಿಯಲ್ ಮಾಮ ಗುಡಿಯಲ್ ಮಾಮ ಗುಡಿಯಲ್ ಮಾಮ ಗುಡಿಯಲ್ ಉಡಿ ಉಡಿ ಉಡಿ.
ಅವ್ವ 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 ಅವ್ವ.
ಇಷ್ಟೊತ್ತು ನೋಡಿರ್ಲಿಲ್ಲ.
ಅಮ್ಮ ಈಗ ಮಳಲಿಗೆ ಬಂದ್ವಲ್ಲ, ಪೇಂಟ್ ಎಲ್ಲಿಗೆ ಹೊಡಿಬೇಕು ಅಂತ?
ಪೇಂಟ್ ಅಲ್ಲ, ಮೇಲೆ ಸೀಲಿಂಗು.
ಸೀಲಿಂಗ್ ಟೆರೆಸ್ಸಿಗ?
ಹ್ಮ್, ಅದನ್ನೆಲ್ಲ ಉಜ್ಜಿಸಿ ಮೇಲೆ ಪ್ಯಾಚ್ ಮಾಡಿಸ್ಬೇಕು.
ಹ್ಮ್ ನಾನೇನೋ ಪೇಂಟ್ ಅನ್ಕೊಂಡಿದ್ದೆ.
ಆಮೇಲೆ ಶೀಟ್ ಹಾಕ್ಸ್ಬೇಕು. ಇವಾಗ ಶೀಟ್ ಫಸ್ಟ್ ಹಾಕ್ಸಿ ಅಂತ ಹೇಳಿ.
ಈಗ ಫಸ್ಟ್ ಶೀಟ್ ಹಾಕ್ಸೋದಂತನಾ? ಹ್ಞೂ ಕೈ ಕೈ ದೂಕ್ತೀಯ, ಕೈ ದೂಕ್ತೀಯ ಬಾಯ್. ಹ್ಞೂ ನಾನು ಏನೀಗ ತಾತ ತಾತ ಎಲ್ಲಿ, ತಾತ ಎಲ್ಲಿ? ಹ್ಞೂ ಚಾಡಿ ಹೇಳೋದು ನೋಡಿ ಹಿಂಗೆ.
ಹೊಡೆದ್ನ ನಾನು ಹೊಡೆದ್ನ
ಶಿಯಾ ಫ್ರೆಂಡ್ಸ್ ಫ್ರೆಂಡ್ಸ್ ಆಗನ್ ಫ್ರೆಂಡ್ಸ್ ಆ ಕೈ ಆ ಕೈ ಕೊಡು, ಆ ಕೈ ಫ್ರೆಂಡ್ಸ್ ಬಾ ಹೋಗನ್ ಬಾ. ಓ ಇಲ್ಲ
ಹೋಗು.
ನೋಡ್ ಕರೀತಾನೆ.
ಏನ್ ದುಃಖ, ಇಲ್ಲೇ ಕುತ್ಕೊಂಡ್ಬಿಟ್ಟದೆ.
ಶಿಯಾ ಆಯ್ತು, ಕೋಲ್ ತಗೊಂಡು ಹೊಡಿತೀನಿ ನಿಂಗೆ. ಇಲ್ಲ ಇಲ್ಲ ಕಣ, ಹೊಡಿಯಲ್ಲ ಹೊಡಿಯಲ್ಲ, ಇಲ್ಲ ಫ್ರೆಂಡ್ಸ್ ಆಗಣ ಫ್ರೆಂಡ್ಸ್ ಆಗಣ, ಇಲ್ಲ ಹೊಡಿಯಲ್ಲ, ಫ್ರೆಂಡ್ಸ್ ಆಗಣ.
ಇಲ್ಲ ಮಕ್ಳೇ, ಇಲ್ಲ ಇಲ್ಲ.
ಹಾಂ
ನಮಗೆ ನಾನು ಫ್ರೆಂಡ್ಸ್ ಬಿಡ್ಬಿಡುತ್ತೆ ಕೈ.
ಆಯ್ತು, ನಂದು ಊಟ ಆಯಿತು. ನೀವು ಮಾಡಿದ್ರಾ?
ಚಿತ್ತ ಬರೋಣವ ಅಮ್ಮ, ಬರ್ತೀವಿ.
ಸರಿ ಅತ್ತೆ, ಬರೋಣ.
ಸರಿ ಬರೋಣ.
ಸರಿ ಅಜ್ಜಿ.
ಇವ್ನು ಇರ್ಲಿ ಬಿಡಿ, ಇಲ್ಲೇ ಚಿರು, ನಾಳೆ
ಇಲ್ಲ ಬಿಡಿ, ಇಲ್ಲಿ ಇನ್ನೊಂದು ದಿನ ಬರ್ತೀನಿ ಬಿಡಿ.
ಅನ್ನ ಊಟ ಮಾಡ್ಲಾ ಇಲ್ಲ? ಈಗ ರಜೆ ಅಲ್ವಪ್ಪ?
ಹಾ ಇಲ್ಲ, ಎಲ್ಲಿ ಮತ್ತೆ ನಾಳಿದಿಂದ ಕಾಲೇಜ್ ಐತೆ.
ಏ ಬಾರಮ್ಮ, ಅವ್ನು ಕೆಲ್ಸಕ್ಕೆ ಹೋಗ್ಬೇಕು.
ಹ್ಮ್ ಹ್ಞೂ ನಡೀರಿ, ನೀವು ಕಾರ್ ತೆಗೀರಿ, ನೀವೇ ನಿಂತ್ಕೊಳ್ತೀರಾ?
ಬರ್ತೀಯ? ನೀನ್ ಅಲ್ಲೇ ಇದ್ರೆ.
ಗಾಡಿ ಹಿಂಗೆ ತಿರ್ಗಿಸ್ಕೊಳ್ಳೋಷ್ಟೊತ್ತಿಗೆ ಬರ್ತೀನಿ.
ಚಿಯಾ ಚಿಯಾ ಮಿಯಾ ಚಿಯಾ ಮಿಯಾ ಬಾಯ್.
ಒಂದು ಎಕ್ಸ್ಟ್ರಾ
ಕಚ್ಚಬೇಕು ಒಂದ್ಸರಿ ನಿನ್ಗೆ ಆದ್ರೆ ಕೊಟ್ಟ.
ನಾನು ಹಿಂಗೆ ಒಂದ್ಸಲ ಕೋಲ್ ತಗ ಹೊಡಿತೀನಿ, ಹೊಡಿಲಾ? ನೆನಪಿರಲಿ ಪ್ರೇಮ್ ಬಾಯ್. ಸರಿ ಅಜ್ಜಿ ಬರ್ತೀವಿ. ಸರಿ ಹ್ಞೂ ಬಾಯ್ಗಾನು. ನೀನು ಯಾವ್ದು ಬರ್ತೀಯಾ?
ಬರ್ತೀನಿ.
ಗೈಸ್, ಮಳಲಿಯಿಂದ ಬಂದ್ವು, ಬಟ್ ಇಲ್ಲಿ ಬಂದಾದ್ಮೇಲೆ ನಮ್ಮ ಹಾಸನದಲ್ಲಿ ಬಂದಾದ್ಮೇಲೆ ನಮ್ಮ ಹಾಸನದಲ್ಲಿ ವೆದರ್ ಚೆಕ್ ಮಾಡ್ರಿ ಗೈಸ್, ಫುಲ್ಲು ಮೋಡ ಆಗೈತೆ. ಈಗ ಆಲ್ರೆಡಿ ಈಗ ಮಳೆ ಉದುರು ಉದುರುತೈತೆ, ಎಲ್ಲ ಸ್ವಲ್ಪ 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 ಉದುರುತೈತೆ. ಬಟ್ ಆ್ಯಕ್ಚುಲಿ ಮೊನ್ನೆ ಗುರು ಬಂತು ಮಳೆ, ನಿಲ್ಲೇ ಇಲ್ಲ. ಐದು ಗಂಟೆಗೆ ಶುರು ಆಗಿ ರಾತ್ರಿ ಒಂದು ಒಂಬತ್ತು ಗಂಟೆ ಆದರೂ ನಿಲ್ಲೇ ಇಲ್ಲ, ಬರ್ತಾನೆ ಇತ್ತು, ಕಂಟಿನ್ಯೂಸ್ ಬರ್ತಾನೆ ಇತ್ತು. ಇವಾಗಲೇ ಏನಾರು ಹಂಗೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲೂ ಹೋಗೋ ಪ್ಲ್ಯಾನ್ ಏನೂ ಇಲ್ಲ, ಬಟ್ ಆದರೂ ಏನೋ ಒಂಥರ. ಅಪ್ಪ ಬೇರೆ ಕಾರನ್ ಬೇರೆ ಶೆಡ್ಡಿಗೆ ನಿಲ್ಸಿಲ್ಲ, ಇಲ್ಲೇ ತಂದು ನಿಲ್ಸ್ಬಿಟ್ರಪ್ಪ. ಗೈಸ್, ಈಗ ರೀಸೆಂಟ್ ವ್ಲಾಗ್ಸಲ್ಲಿ ನೋಡಿದ್ರಿ ನಮ್ಮಮ್ಮ ಇದು ಹಲಸಿನ ಗಿಡನ ಇಲ್ಲಿ ಗಾ ನಮ್ಮ ಗಾರ್ಡನಲ್ಲಿ ನೆಟ್ಟಿದ್ರು ಅಂತ. ಇದನ್ನ ಕ್ಲೀನಾಗಿ ಮೇಂಟೈನ್ ಮಾಡ್ತವ್ರೋ ಇಲ್ವೋ ಅಂತ ಅವ್ರನ್ನೇ ಕೇಳೋಣ. ಮೇಂಟೈನ್ ಮಾಡ್ತಿದ್ಯಾನಮ್ಮ?
ಏನು ಮೇಂಟೈನ್ ಏನಿಲ್ಲ, ಬರೀ ನೀರ್ ಹಾಕೋದಷ್ಟೇ.
ಹ್ಞೂ, ಅದೇ ಅದನ್ನೇ ಕ್ಲೀನಾಗಿ ಮಾಡ್ತಿದ್ಯಾ ಅಂತ. ಹಾ, ಇವಾಗ ಇಲ್ಲಿ ದಾಸವಾಳ ಹೂವು ಕಿತ್ಕೋತಾವ್ರ ಈಗ.
ಬೆಳಿಗ್ಗೆ ಹೊತ್ತ
ಏನಕ್ಕಮ್ಮ ದಾಸವಾಳ ಹೂವು?
ಪೂಜೆ ಪೂಜೆ ಪೂಜೆಗೆ, ದೇವ್ರಿಗೆ
ಹಾ, ಪೂಜೆಗಾ? ನಂಗೆ ನನಗೆ ಪೂಜಾ ಪೂಜಾಗೆ ಕೇಳಿಸ್ ಅನ್ನಂಗೆ ಕೇಳಿಸ್ತು.
ದೇವ್ರಿಗೆ. ಅದ್ ಬರೀ ಹುಡುಗಿರಷ್ಟೇ. ಟಾರ್ಸಿಟ್ ತರ್ಲಿಲ್ವಾ?
ತಂದೆ ತಂದೆ
ಸದ್ಯ ಮಳೆ ಬರ್ಲಿಲ್ಲ, ಇಲ್ಲಂದ್ರೆ ಹಿಂಸೆ ಆಗ್ತಿತ್ತು.
ಹಾಂ,
ಅಲ್ಲಿಡವಲ್ ಬೈಕ್ ಪಕ್ಕ.
ಪಪ್ಪ ಸ್ಕೂಟಿ ಅಲ್ಲೇ ನಿಲ್ಸಿ ಈಗ.
ಆಚೆ ಆಚೆ ನಿಲ್ಸ್.
ಟಾರ್ಚ್ ಹತ್ರ ಮೇಲೆ ಇಟ್ಬಿಡವ ಆ ಡೋರ್ ಹತ್ರ.
ಅಲ್ಲಿ ಸ್ಕೂಟಿ ಅಲ್ಲೇ ಹಿಂದಕ್ಕೆ ಹಾಕಿ.
ಹೇಗೆ
ಅವನು ಹೊರಗಡೆ ಹೋಗಿ ಬರ್ಬೇಕು ಅದಕ್ಕೆ.
ಕ್ಲೌಡಿ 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 ಆಗಿರೋದ್ರಿಂದ ಏನಾದರೂ ಖಾರ ಖಾರ ಆಗಿರೋದು ಏನಾದ್ರು ತಿನ್ಬೇಕು ಅನ್ಸುತ್ತೆ ಗುರು. ಏನಕ್ಕಂದ್ರೆ ಫುಲ್ ಚಳಿ ಚಳಿ ಅನ್ಸ್ತಿರುತ್ತಾ, ಅದಕ್ಕೆ ಈ ಚಳಿ ಖಾರ ಖಾರ ಏನಾದರೂ ತಿನ್ಬೇಕು ಅನ್ಸುತ್ತೆ. ಅದಕ್ಕೀಗ ಮೋರಿಗೆ ಹೋಗಿ ಕಾರ್ನ್ ತಗೊಬಿಟ್ಟು ಬರೋಣ. ನಾವಪ್ಪ ಸ್ಕೂಟಿ ಕೀಯಲ್ಲಿ ಇಟ್ರಪ್ಪ.
ಕೆಳಗಡೆನೆ ಸುಮ್ಮನೆ.
ಹ್ಞೂ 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 ಇದು ಮೇಡಮ್ ಕಾರ್ನ್ ಇಲ್ವಾ? ಹಾಂ,
ಸ್ಟೀಮ್ ಆಗಿರುತ್ತೆ ಆಲ್ರೆಡಿ.
ಸ್ಟೀಮ್ ಆಗಿರುತ್ತಾ?
ಸ್ಟೀಮ್ ಆಗಿದ್ದಿಲ್ಲ,
ಹೌದಾ, ಅದು ಬೇಕಿತ್ತಲ್ಲ. ಖಾಲಿ ಆಗಿದೆಯಾ?
ಖಾಲಿಯಾಗಿದೆ.
ಗೈಸ್, ಇಲ್ಲಿ ಕಾರ್ನು ಖಾಲಿ ಆಗಿದೆಯಂತೆ ನಮ್ಮ ಮೋರಲ್ಲಿ. ಅದಕ್ಕೀಗ ಇನ್ನೊಂದು ಶಾಪ್ ಗೊತ್ತು, ಅಲ್ಲಿಗೆ ಹೋಗಿ ತಗೊಬಿಟ್ಟು ಬರೋಣ. ಗೈಸ್, ಇದೇ ಅಂಗಡಿ ಅದು. ಮೇಡಮ್, ಕಾರ್ನ್ ಇದೆಯಾ? ಸ್ವೀಟ್ ಕಾರ್ನು ಕೊಡಿ ಒಂದು ಪ್ಯಾಕೆಟು. ಎಷ್ಟಿದೆ ಪ್ರೈಸು?
ಪ್ರೈಸ್ ತೊಂಬತ್ತು.
ತೊಂಬತ್ತಾ? ತಗ ಬರ್ತಿರ್ಬೇಕಿರ್ ತಾಳ್ರಪ್ಪ, ಇವಾಗ ಮಳೆ ಶುರು ಆಯ್ತು ನೋಡಿ. ನನ್ ಮಗನ್ ಮಳೆ ಹೆಂಗೆ ಅಂದ್ರೆ ಎಲ್ಲಾರು ಹಿಂಗ್ ಹೊರಗಡೆ ಹೋಗ್ಬೇಕಿದ್ರೇನೆ, ಅದೇ ಮನೆ ಒಳಗಡೆ ಇರ್ಬೇಕಿದ್ ನೋಡಿ ಮಳೆನೇ ಇರ್ಲಿಲ್ಲ. ಇವಾಗ ಫುಲ್ಲು ಬತ್ತೈತಿ ಈಗ ಮಳೆ. ಮಳೆ ಕಾರ್ನ್ ಕೊಟ್ಟೋರೆ ಗೈಸ್, ನಮ್ಮಮ್ಮ ಫುಲ್ ಬಿಸಿ ಬಿಸಿ ಕಾರ್ನ್ ಮಾಡಿ ಕೊಟ್ಟೋರೆ ಹಂಗಂತ.
D S L R camera ಬೇರೆ ಇತ್ತಾ, ಇದನ್ನ ಬೇರೆ ತೆಗ್ದೇ ಇರಲಿಲ್ಲ, ಸುಮಾರು ದಿನ ಬೇರೆ ಆಗಿತ್ತು. ಸುಮ್ಮನೆ ಈಗ ಆನ್ ಮಾಡಿ ಒಂದೆರಡು ಮೂರು ಫೋಟೋ ಎಲ್ಲ ಕ್ಲಿಕ್ ಮಾಡಿ ಗೈಸ್, ಈಗ ಇಲ್ಲಿ ಇಟ್ಟಿದ್ದೀನಿ. ಸುಮಾರು ಜನ ಕೇಳ್ಬೋದು ಇದು ಯಾವ್ದು ಬ್ರೋ ಇದು ಡಿ ಎಸ್ ಎಲ್ ಆರ್ ಅಂತ. Nikon D seven five double zero guys. Guys ನಮ್ಮ ಮೂರು ಜನ ತ್ರಿಮೂರ್ತಿಗಳು, ನಮ್ಮ ದಯಾನಂದ್, ಶರತ್ ಮತ್ತು ರಾಘು ಈಗ ಇದು ಮಾಡ್ತವ್ರೆ. ಈಗ ಹೇರ್ ಕಟ್ ಮಾಡ್ಸೋಣ ಅಂತ ಈಗ ಅಲ್ಲಿ ಇಲ್ಲಿ ಸ್ಪಿನ್ ಕಡೆಗೆ ಈಗ ಬಂದವ್ರ. ನಮ್ಮ ಶರತ್ ಅಲ್ಲಿ ಕೂತವನೆ, ನಮ್ಮ ರಾಘು ಏನೋ ಡೀಟೈನಿಂಗ್ ಮಾಡಿಸ್ತವನೆ. ಅದು ಒಂದು ಕ್ಲಿಪ್ಪಿಗೆ ಹಂಗೆ ಹಾಕ್ತೀನಿ ನೋಡಿ. ಹಂಗೆ ಓಕೆ ದಯಾ, ನೀನೇನು ಡೀಟೈನಿಂಗ್ ಏನು ಮಾಡ್ಸಲ್ವಾ? ನಿಂಗಿರ ನಿಂಗಿರೋ ಸ್ಮಾರ್ಟ್ನೆಸ್ಸೇ ಸಾಕು ಅಂತೀಯಲ್ವಾ? ಹಾಂ, ಒನ್ಲಿಗೆ ಹೇರ್ ಕಟ್ಟಾ? ಇದು ಇದು ಮಾಡ್ಸಲ್ವಾ? ಡೈ ಹಾಕಲ್ವಾ ಭಯ? ಉಸ್ಕೋ ಡೈ ಡಾಲು, ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಕಾ ಡೈ. ನಮ್ಮ ಶರತಿಂದ ಕಟ್ಟಿಂಗು ಆಯ್ತು, ಹೆಂಗಾಯ್ತು ಕಮೆಂಟ್ ಮಾಡಿ. ಎಲ್ಲ ತಿರ್ಗು ತಿರ್ಗು ಹಿಂದ್ಗಡೆ. ವಾವ್ ಡ್ಯೂಡ್, ವಿ ವಿ ವರ್ಡ್ಸ್ ಇದೆಯಾ? V four. ನಮ್ ರಾಘು ಏನೇನೋ ಮಾಡ್ಸ್ಕೊಂಡ್ ಬಂದ. ಆರು ಒಳ್ಳೆ ನಿದ್ದೆಯಿಂದ ಎದ್ ಬಂದಿರಂಗ್ ಕಾಣ್ತಿದ್ಯಲ್ಲ ರಾಘು. ಓ ಕಟ್ಟಿಂಗ್ ಏನಾದ್ರು ಸ್ಪೈಕ್ಸು. ನಮ್ ಶರತ್ ನೋಡು, ನಿನ್ ಸಾಕ್ ಶರತ್ ನೋಡು. ಗೈಸ್ ಇವಾಗ ನಾನು ಈಗ ಕಟ್ಟಿಂಗ್ ಮಾಡ್ಸೋಣ ಅಂತ. ಹ್ಮ್ ಗೊತ್ತು ನೀವು ಯಾರು ನಂಬಲ್ಲ ಅಂತ. ಇದು ಹಂಗೆ ಕ್ಯಾಮ್ರಾ ಲೆನ್ಸಿಂದು
ಏನ್ ಹೇಳು ಏನ್ ಹೇಳು?
ಸುಮ್ಮನೆ ಮತ್ತೆ ಮನೆ
ಈ ಕ್ವಾಟ್ಲೆ ಕೊಡ್ತೀನಿ ನೋಡಿ ಈಗ.
I cutting ಮಾಡ್ತಾ ಕೊಡ್ಬೇಡ
ಕ್ವಾಟ್ಲೆ ಉತ್ತಿ ಅವ್ನು ಉತ್ತಿರ್ಬೇಕಾದ್ರೆ ಎಲ್ಲೆಲ್ಲ ಹೋಗ್ಬೇಕು.
ಗೈಸ್. ಎಲ್ಲ ಮುಗೀತು ಗೈಸ್. ದಯಾ ನೋಡ್ದೆಯಾ, ಇದು ಚೆನ್ನಾಗೈತೆ ಇದು. ದಯಾ ಇದು ಇದು ಚೆನ್ನಾಗೈತೆ ಇದು ಈ ಹುಡುಗಿ. ದಯಾ ತಿರ್ಗೋ ಗೈಸ್, ನಮ್ ದಯಾ ನೋಡಿ ಹೆಂಗ್. ತಡಿ ಹಂಗೆ ಇರೋ, ಸಿನಿಮ್ಯಾಟಿಕ್ ಶಾಟ್ ತೆಗಿತೀನಿ. ಇದು ನಮ್ ರಾಘು ಎಲ್ಲಿ ಹೋದ್ನಾ? ರಾಘು
ತರ ಚೆನ್ನಾಗಿ ಕಾಣಿಸ್ತಿದಾರಲ್ವಾ ರಾಘವ್ ಅವರು?
ಹ್ಞೂ ಡೀಟೈನಿಂಗ್ ಏನೇನೋ ಮಾಡ್ಸ್ಕೊಂಡಲ್ಲ. ತ್ರಿಮೂರ್ತಿ. ಓಕೆ ಗೈಸ್, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಸುಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Take care, tata, bye bye.